Hello friends, welcome back to my channel Lekha Priya's Multi Purpose channel. ಇವತ್ತು ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಸ್ವಲ್ಪ ಏನೋ ನನ್ನ ಮಗನ ಸ್ಕೂಲಿಂದ ಮಾರ್ಕ್ಸ್ ಕಾರ್ಡ್ ಪಡ್ಕೊಳ್ಳೋದಿತ್ತು. ಸೊ ಎಲ್ಲ ಶೆಡ್ಯೂಲ್ಸ್ ಎಲ್ಲ ಬದಿಗೊತ್ತಿ ಬೆಂಗಳೂರಿಗೆ ಬಂದಿದ್ದೀನಿ. ಅದು ಒಂದು ಫಾರ್ಮ್ ಆಫ್ PDF ಇದೆ. ನನ್ನ ಹಸ್ಬೆಂಡ್ ಅದ್ರ ಪ್ರಿಂಟೌಟ್ ತೆಗೆಸ್ಕೊಂಬರೋಕ್ಕೆ ಹೋಗಿದ್ದಾರೆ. ಸಖತ್ ಸ್ಟ್ರಗಲ್ ಆಗ್ತದೆ. ಅರ್ಲಿ ಮಾರ್ನಿಂಗ್ ಎದ್ದು ಬಂದಿದ್ದೀವಿ. ಅರ್ಲಿ ಮಾರ್ನಿಂಗ್ ಅಂದರೆ 4 ಓ ಕ್ಲಾಕ್ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ. ತುಂಬ ಸ್ಟ್ರಗಲ್ ಆಗ್ತಿದೆ. ನೋಡೋಣ, ಸ್ಕೂಲ್ ಹತ್ರ ಹೋಗಿ ಅಲ್ಲಿ ಏನೇನು ಪ್ರೊಸೀಜರ್ಸ್ ಇದೆ ಅಂತ ಎಲ್ಲ ಫಾಲೋ ಅಪ್ ಮಾಡಿ, ಅದಾದಮೇಲೆ ಮತ್ತೆ ವಾಪಸ್ ಚಿತ್ರದುರ್ಗಕ್ಕೆ ಹೋಗಿ ಅವ್ರ ಸ್ಕೂಲಿಗೆ ಅದು ಸಬ್ಮಿಟ್ ಮಾಡೋದಿದೆ. ನನ್ನ ಮಗನ ಕೂಡ ತುಂಬಾ ಹುಷಾರಿಲ್ಲ. ಅವನಿಗೆ ಹೆಡೇಕ್ ಮತ್ತು ಥ್ರೋಟ್ ಪೇನ್ ಎಲ್ಲ ಇದೆ. ಅವನಿಗೆ ಸ್ಕೂಲಿಗೆ ಕಳಿಸಿಲ್ಲ. ಸೊ ಈ ರೀತಿ ಇದೆ ಪ್ರೊಸೀಜರ್ಸ್. ಸೊ that ಸ್ವಲ್ಪ ಇವತ್ತು ನನಗೆ ಮತ್ತು ನಾಳೆ ಮೋಸ್ಟ್ಲಿ ನೋಡೋಣ, ರೆಮಿಡೀಸ್ ಮತ್ತು ಹ್ಯಾಕ್ಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಯಾಕೆ ಏನು ಅಂತ ಸ್ವಲ್ಪ ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ಯೋಚನೆ ಆಗ್ತಿರ್ಬೋದು, ಯಾಕೆ ಶೇರ್ ಮಾಡ್ತಾ ಇಲ್ಲ ಅಂತ. ಸೊ ಈ ರೀತಿ ಇದೆ ಅಪ್ಡೇಟ್ಸ್. ನಾನು ಈ ರೀತಿ ಹೊರಗಡೆ ಬಂದು ಸ್ವಲ್ಪ ಬ್ಯುಸಿ ಇದ್ದೀನಿ. So I am in Bangalore right now. ಆದಷ್ಟು ಬೇಗ ನನ್ನ ರೆಗ್ಯುಲರ್ ವ್ಲಾಗ್ಸ್ ಜೊತೆ ನಿಮ್ಮ ಜೊತೆ ಮತ್ತೆ ಮೀಟ್ ಆಗ್ತಾ ಇದ್ದೀನಿ, ಆಗ್ತೀನಿ ಆದಷ್ಟು ಬೇಗ. So don't forget to subscribe my channel. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Hope you understand. ಏನಾಯಿತು ಎಂತು ಅಂತ ನಿಮಗೆಲ್ಲ ನಾನು ಶೇರ್ ಮಾಡ್ಕೊತೀನಿ. So you take care, love you all, bye. ಇದು ನಮ್ಮ ಕಾರ್. ಇಲ್ಲಿ ಯಾಕೆ ಕಾರ್ ನಿಲ್ಸಿದ್ದೀರಾ ಅಂತ ಈ ಒಂದು ಮನೆಯ ಓನರ್ ಬೈತಾ ಇದ್ದಾರೆ. ಒಂದು 2 ಮಿನಿಟ್ಸ್ ಮೇಡಮ್ ಹೋಗ್ಬಿಡ್ತೀವಿ ಅಂತ ಅಂತ ಇದ್ದೀವಿ. ಬಟ್ ಅವರವರ ಪ್ರಾಬ್ಲಮ್ಸ್ ಅವರವರಿಗೆ, ನಮ್ಮ ಪ್ರಾಬ್ಲಮ್ ನಮಗೆ. ಇವ್ರಿನ್ನೂ ಹೋದ್ರು ತುಂಬ ಹೊತ್ತಾಯಿತು ಹೋಗಿ. ಪ್ರಿಂಟೌಟ್ ತೆಗೆಸ್ಕೊಂಬರ್ತೀನಿ PDF marks ಕಾರ್ಡ್ದಂತ. ಅಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಸಿಗುತ್ತಾ ಅಥವಾ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. So for the security sake ನಾವು ಪ್ರಿಂಟೌಟ್ ತೆಗೆಸ್ಕೊಂಡೇ ಹೋಗೋಣ, at least seal and signature ಸಿಕ್ಕರೆ ಸಾಕು ಅಂತ ನಾವು ಬೆಟರ್ ಪ್ರಿಕಾಷನರಿ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಸಿಕ್ಕರೆ ತುಂಬಾ ಒಳ್ಳೆಯದು. ಸೊ ಈ ರೀತಿ ಇದೆ. ಈಗ ಸ್ಕೂಲ್ ಹತ್ರ ಹೋಗ್ತೀವಿ, ಅವ್ರು ಇನ್ನೂ ಬಂದಿಲ್ಲ, ಬಂದಮೇಲೆ ಹೊರಡ್ತೀವಿ.